ಶ್ರೀಮಾತ್ರೇ ನಮಃ. ಕರ್ಕಾಟಕ ರಾಶಿಯವರು ಧರಿಸಬೇಕಾಗಿರುವಂತಹ ಒಂದು ಕ್ರಿಸ್ಟಲ್ ಯಾವುದಪ್ಪ ಅಂತ ಹೇಳಿದ್ರೆ ಹೌಲೈಟ್ ಅನ್ನುವಂತಹ ಕ್ರಿಸ್ಟಲ್ನ ನೀವು ಧಾರಣೆ ಮಾಡಬೇಕು. ಕ್ರಿಸ್ಟಲ್ನ ಧಾರಣೆ ಯಾವತ್ತು ಮಾಡಬೇಕು ಅಂತ ಕೇಳಿದ್ರೆ ಸೋಮವಾರದ ದಿನ ನೀವು ಈ ಕ್ರಿಸ್ಟಲ್ನ ಧಾರಣೆ ಮಾಡಬೇಕಾಗತ್ತೆ. ಇನ್ನು ಈ ಕ್ರಿಸ್ಟಲ್ನ ಧಾರಣೆ ಮಾಡೋದ್ರಿಂದ ನಿಮಗೆ ಒತ್ತಡ ಕಡಿಮೆ ಆಗುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ. ನಿದ್ದೆ ಬರ್ತಾ ಇಲ್ಲಪ್ಪ, ತುಂಬಾ ಜನಕ್ಕೆ ಇತ್ತೀಚಿನ ದಿನಗಳಲ್ಲಿ ನಿದ್ದೆ ಸಮಸ್ಯೆ ಇದೆ, ನಿದ್ದೆ ಬರ್ತಾ ಇಲ್ಲ ಅನ್ನೋಂಥವ್ರು ಈ ಹೌಲೈಟ್ ಅನ್ನುವಂತಹ ಒಂದು ಕ್ರಿಸ್ಟಲ್ bracelet ಧಾರಣೆ ಮಾಡೋದ್ರಿಂದ ಸುಖ ನಿದ್ರೆಯನ್ನ ನೀವು ಮಾಡ್ಬೋದು. ನೆಕ್ಸ್ಟ್ ಡೇ ನೀವು ಎನರ್ಜೈಸ್ಡ್ ಆಗಿ ಇರ್ತೀರಾ ಅಂತ ಹೇಳ್ಬಿಟ್ಟು. ಸೊ ನಾನು ಹೀಲ್ ಮಾಡಿದಂತಹ ಕ್ರಿಸ್ಟಲ್ bracelet, howlite bracelet ಏನಾದರೂ ಕರ್ಕಾಟಕ ರಾಶಿಯವರು ನೀವಾಗಿದ್ದು ನಿಮಗೆ ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಡಯಲ್ ಮಾಡಿ. ಈ ಕ್ರಿಸ್ಟಲ್ bracelet ನಿಮ್ಮನ್ನ ತಲುಪಿದ ನಂತರ ಈ ಕ್ರಿಸ್ಟಲ್ bracelet ನ ಕೈಯಲ್ಲಿ ಹಿಡ್ಕೊಂಡು ಕರ್ಕಾಟಕ ರಾಶಿಯವರು ಸೋಮವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಹೇಳಿ ನಂತರ ಇದನ್ನ ಧಾರಣೆ ಮಾಡೋದು ಶುಭ ಫಲಗಳನ್ನ ತಂದುಕೊಡುತ್ತೆ.